ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, TATA SUMO ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
12 ಸರ್.
ಓನರ್?
ಓನರ್ ಮೂರನೇ ಓನರು. ಅದು ಗೌರ್ಮೆಂಟ್ ಗಾಡಿ ಬಂದು ಪೋಸ್ಟ್ ಆಫೀಸಲ್ಲಿತ್ತು.
ಹಾಂ ಹಾಂ ಹಾಂ
ನಾವು ಇವಾಗ ನಾವು ತಗೊಂಡು ಸರ್ ಡೀಲರ್ ಹೆಸ್ರು ಮಾಡಿ ಆಮೇಲೆ ನಿಮ್ಮ ಹೆಸ್ರಿಗೆ ಆಗೈತೆ ಸೀದಾ.
ಇವಾಗ ಗೌರ್ಮೆಂಟಿಂದ ಇದಾಗೈತೆ?
ಹಾಂ, ನಮ್ಮ ಹೆಸ್ರಿಗೆ ಆಗಲಿಲ್ಲ.
ಹ್ಞೂ ಹ್ಞೂ
ಅವ್ರು ಮಾಮೂಲಿ ಟೆಂಡ್ರು ತಗೋತಾರಂತಲ್ಲ ಗೌರ್ಮೆಂಟ್ ಗಾಡಿಗಳು.
ಹಾಂ ಹಾಂ ಹಾಂ
ಅವ್ರ ಹೆಸ್ರು ಮಾಡ್ಕೊಂಡು ಆಮೇಲೆ ನಮ್ಮ ಹೆಸ್ರಿಗೆ ಮಾಡಿಕೊಟ್ರು ಸರ್.
ಈಗ ಓನರ್ ಎಷ್ಟಾಗಿದ್ದಾರೆ?
ಅದೇ ಮೂರನೇ ಓನರ್ ನಿಂತೈತೆ.
ಹ್ಞೂ. ಡಾಕ್ಯುಮೆಂಟ್ಸ್?
ಹೇಳ್ಬೇಕು ಅನ್ನೋದು ಎರಡನೇ ಓನರ್ ಆಗಬೇಕಾಗಿದ್ದು.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಇನ್ನೂ ಒಂದು ವರ್ಷ ಐತೆ, 10 ತಿಂಗಳೈತೆ ಇನ್ಸೂರೆನ್ಸು. FC ಇನ್ನೂ 4 ವರ್ಷ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,65,000 ಆಗೈತೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
Fresh engine.
ಟೈರ್ಗಳನ್ನು?
ಟೈರ್ 80% ಐತೆ, ಐದು ಟೈರ್ನು.
ಫೀಚರ್ಸ್ ಏನು ಗಾಡಿದು?
ಸರ್?
ಫೀಚರ್ಸ್ ಒಳಗಡೆ?
ಹೊಸ ಸೀಟ್ ಕವರ್ ಹಾಕ್ಸಿದ್ದೀವಿ. ಮತ್ತು ಒಂದೇ ಒಂದು ಸ್ಕ್ರಾಚ್ ಇಲ್ಲ ಗಾಡಿ ಮೇಲೆ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಯಾವುದಿಲ್ಲ, ಕಂಪ್ನಿದು ಏನು ಐತೆ ಅದೇ ಪೈಂಟ್ ಐತೆ.
ಹ್ಞೂ ಹ್ಞೂ AC ಬರ್ತದೆ ಗಾಡಿದು?
ಹ್ಞೂ. ಫುಲ್ ನೀಟಾಗೈತೆ, ಸಿಸ್ಟಮ್ ಐತೆ, ಹೊಸ ನಾಲ್ಕು ಸ್ಪೀಕರ್ ಹಾಕ್ಸಿದ್ದೀವಿ.
ಹ್ಞೂ, ಸಿಸ್ಟಮ್ ಇದೆ. ಪವರ್ ವಿಂಡೋ ಬರಲ್ವ ಗಾಡಿ?
ಪವರ್ ವಿಂಡೋ ಇಲ್ಲ, ಆರ್ಡಿನರಿ ಸ್ಟೇರಿಂಗು, ಆರ್ಡಿನರಿ ವಿಂಡೋ.
ಹ್ಞೂ, ಎಷ್ಟು ಸೀಟರ್ ಗಾಡಿ?
ಹ್ಞೂ ಸರ್.
ಎಷ್ಟು ಸೀಟರ್ ಗಾಡಿ ಇದು?
ಯಾವ್ದು?
ಎಷ್ಟು ಸೀಟಿಂಗ್ ಎಷ್ಟಿದೆ ಗಾಡಿ?
ಇದು 9+1.
10 ಸೀಟ್.
ಅದರಲ್ಲಿರೋದು 8+1 ಇರೋದು.
ಹ್ಞೂ ಹ್ಞೂ
RC ಕಾರ್ಡಲ್ಲಿ. ನಾವು ಮುಂದೆ ಆಲ್ಟ್ರ್ ಮಾಡಿಸಿ 9+1 ಮಾಡಿಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಎಷ್ಟು ಕೊಡ್ತಂದ್ರೆ ಮೈಲೇಜ್ ಗಾಡಿ?
ಹ್ಞೂ, ಅದೇ 3.30 ಕೊಡ್ತಾ ಇದೀವಿ ಅಣ್ಣ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
12 ಕೊಡ್ತೈತೆ.
12. ಲೊಕೇಶನ್ ಗಾಡಿ ಇರೋದು?
ಮಂಡ್ಯ, ಮಂಡ್ಯ ಮದ್ದೂರು.
ಮಂಡ್ಯ ಮದ್ದೂರು. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಮಂಡ್ಯ. ಹಾಂ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
3.30 ಹೇಳ್ತಾ ಇದೀವಿ ಅಣ್ಣ.
3.30.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು ಗಾಡಿ?
ಒಂದು 5,000 ಹೆಚ್ಚು ಕಮ್ಮಿ ಕೊಡ್ತೀವಣ್ಣ.
ಒಂದು 5,000 ಹೆಚ್ಚು ಕಮ್ಮಿ.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ.